Hi friends, welcome back to my channel. ಇದು ದೀಪಾವಳಿ ಹಬ್ಬದ ದಿನದ ಒಳಗಿದು, ಬುಧವಾರದ ಒಳಗಿದು. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಯಾವ ರೀತಿ ಮಳೆ ಬರ್ತಾ ಇದೆ ಅಂತ. ಈ ಮಳೆ ಹಬ್ಬ ಮಾಡೋ ಮೂಡ್ನೆಲ್ಲ ಕೆಡಿಸ್ಬಿಡ್ತು ಫ್ರೆಂಡ್ಸ್. ಇದು ಅಷ್ಟು ಮಳೆ, ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡ್ತೀನಿ ಎಷ್ಟು ಮಳೆ ನೋಡಿ, ರಾತ್ರಿಯಿಂದ ಎಲ್ಲ ಮಳೆ ಬರ್ತಾಯಿದೆ. ಸರಿ ಆಯಿತು ಅಂತ ಇನ್ನೇನು ಮಾಡೋಕ್ಕಾಗುತ್ತೆ, ಒಂದು ರಂಗೋಲಿ ಬಿಡೋಕ್ಕಾಗಲಿಲ್ಲ, ಏನು ಬಿಡೋಕ್ಕಾಗಲಿಲ್ಲ. ಹಬ್ಬ ಅಂದ್ರೇ ರಂಗೋಲಿ ಅಲ್ವಾ, ರಂಗೋಲಿಯಿಂದನೇ ಸ್ಟಾರ್ಟ್ ಆಗೋದು. ಆದರೂ ಬಾಗಿಲು ಸಹಿತ ಬಳಿಯೋಕ್ಕೂ ಅಲ್ಲಿ ಮಳೆ ಬಿಡ್ತಾನೇ ಇಲ್ಲ. ಅಲ್ಲಿ ನೋಡಿ ಹೊರಗೆ ಎಷ್ಟೊಂದೆಲ್ಲ ತ್ಯಾವಾಗಿದೆ ಅಂತ. ಸರಿ ಆಯ್ತು ಇನ್ನೇನು ಅಂತ ಅವೆಲ್ಲ ನೀಟಾಗಿ ಬಾಗಿಲು ಬಂದು ಬಳಿದ್ಬಿಟ್ಟು ಕುಂಕುಮ ಅರಿಶಿನ ಇಕ್ಬಿಟ್ಟು ಹೂವು ಹಾಕಿದ್ವಿ. ಅದು ಇದು ಹೂವು ಇದೆಯಲ್ಲ, ಇದು ನಮ್ಮ ಕಡೆಯಿಂದ ತಂಗಡೆ ಹೂವು ಅಂತ ಕರೀತಾರೆ, ಬೇರೆ ಕಡೆ ಏನು ಕರೀತಾರೆ ಅಂತ ಗೊತ್ತಿಲ್ಲ. ಆದರೆ ಇದೇ ನಮಗೆ ಶ್ರೇಷ್ಠ. ಇದು ಹೂವು ದೀಪಾವಳಿ ಹಬ್ಬದ ದಿನ ನಮ್ಮ ಕಡೆ ಎಲ್ಲ ಇದೇ ಹೂವನ್ನೇ ಹಾಕೋದು ಜಾಸ್ತಿ, ಬಾಗಿಲಿಗೆಲ್ಲ ಹಾಕ್ತಾರೆ. ಹಬ್ಬ ಆಗಿದ್ದ ದಿನ ಮತ್ತು ಮರುದಿನ ಎರಡು ದಿನವೂ ನಾವು ಸಹಿತ ಬಾಗಿಲಿಗೆ ಹಾಕ್ತೀವಿ ಇದನ್ನು. ಇದನ್ನು ನಾವೇನು ತಂದಿರಲಿಲ್ಲ, ನಮ್ಮ ಪಕ್ಕದ ಮನೆ ಅಜ್ಜಿ ತಂದಿದ್ರಲ್ಲ, ದೊಡ್ಡಪ್ಪ ಇದ್ದಾರಲ್ಲ ಪಕ್ಕದ ಮನೆಯಲ್ಲಿ, ಅವ್ರು ತಗೊಂಬಂದಿದ್ರು. ಅದಕ್ಕೆ ನಮ್ಮ ಅಜ್ಜಿ ಒಂದು ಸ್ವಲ್ಪ ಕೊಟ್ಟಿತ್ತು ನನಗೆ, ಹಾಕು ನೀನು ಒಂದು ಸ್ವಲ್ಪ ಬಾಗಿಲಿಗೆ ಅಂತ. ಆಮೇಲೆ ಈ ಹಬ್ಬದ ದಿನವೇ ನೋಡಿ ಬಟ್ಟೆ ಎಲ್ಲ ಮಡ್ಚಕ್ಕೆ ಕೂತ್ಕೊಂಡಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಇನ್ನೇನು ಕೆಲಸ ಇರಲಿಲ್ವಲ್ಲ, ಮಕ್ಕಳು ಯಾರೂ ಇರಲಿಲ್ಲ, ಎಲ್ಲ ಅವ್ರ ಅಜ್ಜಿ ಮನೆಗೆ ಹೋಗಿದ್ದರು, ನಾನೊಬ್ಬಳೇ ಅಲ್ವಾ ಇದ್ದಿದ್ದು. ಅದಕ್ಕೆ ಬಟ್ಟೆ ಎಲ್ಲ ಇದ್ದು ಬಟ್ಟೆ ಎಲ್ಲ ಮಡ್ಚಿಕ್ಬಿಡೋಣ ಅಂತ ಎಲ್ಲ ಮಡ್ಚಿಕ್ತಿದ್ದೀನಿ. ಹಿಂಗೆ ನಾನು ಆವಾಗಿಂದ ಆವಾಗಲೇ ಮಡ್ಚಿಟ್ರೆ ಯಾವುದೇ ಪ್ರಾಬ್ಲಮ್ ಇರೋಲ್ಲ, ಯಾವುದೇ ಇದೇ ಇರೋಲ್ಲ. ಈಗ ಸ್ವಲ್ಪನೇ ಬಟ್ಟೆ ತೊಳೆದಿರ್ತೀನಿ ಬಿಡು, ಇನ್ನೊಂದು ಸಲ ಮಡ್ಚಿಕ್ಕಿರಾತು, ಇನ್ನೊಂದು ಸಲ ಮಡ್ಚಿದ್ರಾಯಿತು ಅಂತ ಎಲ್ಲ ತಂದು ತಂದು ಒಂದು ಹತ್ರ ಹಾಕ್ಬಿಟ್ಟು ಒಂದೇ ಸಲ ಅಷ್ಟನ್ನು ಒಂದು ಸಲ ಒಂದು ಹಾಕ್ಬಿಟ್ಟು ಹಿಂಗೆ ಕೂತ್ಕೊಂಡ್ಬಿಡ್ತೀನಿ ಮಡ್ಚೋದಕ್ಕೆ. ಅದಕ್ಕೆ ಸುಮ್ಮನೆ ಬಟ್ಟೆ ಎಲ್ಲ ಅದಕ್ಕೆ ಬಟ್ಟೆ ಎಲ್ಲ ಅಲ್ಲೆಲ್ಲ ಮಂಚದ ಮೇಲೆಲ್ಲ ಚೇರ್ ಮೇಲೆಲ್ಲ ಹಾಕಿಟ್ಬಿಟ್ಟಿದ್ನಲ್ಲ, ಅದಕ್ಕೆ ಚೆನ್ನಾಗಿರಲ್ಲ. ಹಬ್ಬದ ದಿನ ಎಲ್ಲ ಮಡ್ಚಿಟ್ಬಿಡೋಣ ನೀಟಾಗಿ, ಮನೆ ಕ್ಲೀನ್ ಮಾಡ್ಕೋಬೇಕಲ್ವ ಇವಾಗ, ನೆಲ ಎಲ್ಲ ತೊಳ್ಕೊಂಡು ನಾನು ಒಬ್ಬಳೇ ಬೇರೆ, ಅದು ಬೇರೆ ಟೆನ್ಷನು ನನಗೆ, ಒಬ್ಬೊಬ್ಬಳೇ ಈಗ ಹೆಂಗೆ ಮಾಡೋದಪ್ಪ ಎಲ್ಲ ಕೆಲಸನೂ ಅಂತ. ಅದಕ್ಕೆ ಇವೆಲ್ಲ ಜಾತ್ರೆಗೆ ನನ್ನ ತಂಗಿಯರು ಎಲ್ಲ ಬಂದಿದ್ರಲ್ವ, ಹಂಗಾಗಿ ಎಲ್ಲ ಜಾಸ್ತಿ ಬಟ್ಟೆ ಆಗಿದ್ದು ನೋಡಿ. ಆವಾಗಿಂದ ತೊಳೆದು ತೊಳೆದು ಒಂದು ಹತ್ರ ಇಕ್ಬಿಟ್ಟಿದ್ದೆ ಸುಮ್ಮನೆ, ಯಾವುದೂ ಮಡ್ಚಿಟ್ಟಿರಲಿಲ್ಲ. ಇವಾಗ ಎಲ್ಲ ಹಬ್ಬ ಏನಾರ ಫಂಕ್ಷನ್ ಏನಾದ್ರು ಇದ್ದಾಗ ನನಗೆ ನೆನಪಾಗೋದು, ಎಲ್ಲ ಬಟ್ಟೆ ಮಡ್ಚಿಕ್ಬೇಕಲ್ವ ಬಿಡು, ಎಲ್ಲ ನೀಟಾಗಿ ಮಡ್ಚಿಕ್ಕೋಣ ಅಂತ ಎಲ್ಲ ನೀಟಾಗಿ ಮಡ್ಚಿ ಸಪ್ರೇಟಾಗಿ ಮಡ್ಚಿಬಿಡ್ತೀನಿ ನಾನು. ಮತ್ತು ಒಂದೇ ಸಲ ಒಂದು ಹತ್ರ ಮಡ್ಚಿಕ್ಬಿಟ್ರೆ ಮತ್ತೆ ಅದು ಪದೇ ಪದೇ ಅದು ಅವ್ರದ್ದು ಇವ್ರದ್ದು ಎಲ್ಲ ತಗೊಳಕ್ಕಲ್ಲ. ಅವ್ರವ್ರದ್ದೆಲ್ಲ ಸಪ್ರೇಟಾಗಿ ಮಡ್ಚಿಟ್ಬಿಟ್ಟು ಅವ್ರವ್ರದ್ದಕ್ಕೆ ಎಲ್ಲ ನೀಟಾಗಿ ಅವ್ರವ್ರ ಜಾಗಕ್ಕೆ ಸೇರಿಸ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಹಾಲು ತರೋಣ ಅಂತ ಹೋಗಿದ್ದೆ. ಮಳೆ ಅಂದರೆ ಮಳೆ ಫುಲ್ ನೋಡಿ, ಮಳೆಲೇ ನೆನ್ಕೊಂಡು ಓಡೋಬಂದೆ. ಹಾಗೆ ಹಾಲು ತರೋಕೆ ಹೋಗಿದ್ನಲ್ಲ, ಹೂವು ಕೂಡ ತೊಗೊಂಬಂದೆ, ಚೆಂಡು ಹೂವು. 100 ರೂಪಾಯಿಗೆ 4 ಮಾರು ಅಂದರು, ಸರಿ ಆಯಿತು ಅಂತ ತೊಗೊಂಡು ಬಂದೆ. ಆಮೇಲೆ ಬಂದ್ಬಿಟ್ಟು ನೋಡ್ತೀನಿ ಮಳೆ ಎಷ್ಟು ಜೋರಾಗಿ ಬರ್ತಾಯಿದೆ ಅಂದರೆ ಮಳೆ, ಆ ಮಳೆದೇ ನೆನ್ಕೊಂಬಂದ್ಬಿಟ್ಟೆ ನಾನಂತೂ. ಮತ್ತು ಅಲ್ಲಿ ಇಲ್ಲಿ ನಿಂತ್ಕೊಂಬಿಟ್ರೆ ಇನ್ನೂ ಜೋರಾಗ್ಬಿಟ್ರೆ ಮನೆಗೆ ಬರೋಕ್ಕಾಗಲ್ಲ. ನೋಡಿ ಹೊರಗಲ್ಲಿ ಪಾತ್ರೆ ಹಾಕಿದ್ದೀನಿ, ಪಾತ್ರೆ ತೊಳೆಯೋಕ್ಕೂ ಸಹಿತ ಮಳೆ ಬಿಡ್ತಾ ಇಲ್ಲ, ಇನ್ನೂ ಜೋರಾಗ್ಬಿಟ್ಟಿದೆ ಮಳೆ. ಈ ಥರ ಮಳೆ ಬಂದುಬಿಟ್ರೆ ಯಾವುದೇ ಹಬ್ಬ ಆಗಲಿ ಏನು ಮಾಡೋಕ್ಕೂ ಮೂಡೇ ಇರಲ್ಲ, ಸುಮ್ಮನೆ ಯಾವ ಹಬ್ಬನೂ ಬೇಡ ಏನು ಬೇಡ ಅನಿಸ್ಬಿಡುತ್ತೆ. ಆಮೇಲೆ ಇದೆಲ್ಲ ಮಾಡಿಬಿಟ್ಟು ಇಂದ್ರಿ ಅಂಗಡಿ ಹತ್ರ ಬಂದೆ.
ಏನಾದ್ರು don't move, ಇಲ್ಲ ಅಂದ್ರೆ ಶೂಟ್.
ಇಲ್ಲಿ ಗನ್ ತೋರ್ಸು ಒಂಚೂರು ನೋಡೋಣ.
ನೋಡ್ರಿ ಎಷ್ಟು ಚೆನ್ನಾಗೈತೆ.
ಅದೇ ತಗೊಂಡು ಹೋಗು, ಇದೇನು ಮಾಡೋಕ್ಕಿದೀಯ ಅಂತ ಏನೋ ಹೇಳ್ತಾರೆ.
ಇಷ್ಟೇ ಎಷ್ಟಿದೆ, ಒಂದೇ ಒಂದು ಹಾಕ್ಬಿಟ್ಟ ಅಂದ್ರೆ.
ಓ, ನಿಮ್ಮ ಅಣ್ಣನಲ್ಲೇ
ಏ, ನಿಂತ್ಕೊಳ್ಳ ಅಲ್ಲೇ.
ನೀನು ಎಸ್ ಬಾರಿದಾಗಿದೆಯಲ್ಲವ.
ಶೂಟ್ ಮಾಡ್ಬಿಡ್ತೀನಿ ಗದ್ಲು ಬಿಟ್ರೆ. ಏ, ನೀನೇನೋ ಬಗ್ ನೋಡ್ತಿದ್ಯಾ?
ಆಗ ಇವನು ಇವನೇ ಇವನು ದೊಡ್ಡ ಕಾಳು, ಇವನು ಇವನು ಈ ಕಡೆ
ನಿನ್ನನ್ನೇ ಶೂಟ್ ಮಾಡ್ಬಿಡ್ತೀನಿ ನೋಡಲೆ.
ನೋಡಿ ಇಲ್ಲಿ.
ಅದು ಬರೀ ಚಾಕು, ನಾನು ಇಲ್ಲಿಂದ ಗುಂಡಾಡಿಸ್ಬಿಡ್ತೀನಿ ಮಾತಾಡ್ಬಿಟ್ರೆ.
ಅಕ್ಕ, ದೀಪಾವಳಿ ಗನ್ ಕಣಕ್ಕ ಅದು.
ಅಮ್ಮ ಅಮ್ಮ, ಮೂಕು ಬಂತ, ಮೂಕು
ದೀಪಾವಳಿ ಪಟಾಕಿ ಹಾರ್ಸಕ್.
ಅದು ಚೆನ್ನಾಗಿತ್ತೊಳೆ ಹುಡುಗಂತ ರಾತ್ರಿ ಕಿತ್ಕೊಂಡಿನಿ ಸಣ್ಣ ಹುಡುಗಿ ನಂಗೆ.
ಅಯ್ಯೋ, ಸಣ್ಣ ಮಕ್ಳು ತಕ್ಕಿ,
ರಾತ್ರಿ ಇಸ್ಕೊಂಡಿದೀನಿ. ಇದು ಕೇಳಿದೆ ಅನ್ಸದ.
ನಮ್ಮ ನಮ್ಮ ಮೂಗು ಹೊಡಿ ಅಂತ ಇಲ್ಲಿ.
ಮೂಕು ಮೂಕು, ಅಮ್ಮ ಅಮ್ಮ, ಮೂಕು ಮೂಕು, ಬಾರಮ್ಮ ಬಾರಮ್ಮ ಬಾರಮ್ಮ, ಹೊಡಿ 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 ಹೊಡಿ.
ಯಾವ ಹುಡುಗಂತ ಕಿತ್ಕೊಂಡ ರಾತ್ರಿ.
ಸಣ್ಣ ಮಕ್ಳು ಆಡೋ ಮಕ್ಳು ತಕ್ಕ ಕಿತ್ಕೊಂಡಿದೆ.
ಆ ಹುಡುಗ.
ಇಂದ್ರಮ್ಮನ ಜೊತೆ ಎಲ್ಲ ಮಾತಾಡ್ಕೊಂಡು, ಯಾಕೆ ಹಬ್ಬದ ದಿನನೂ ಅವ್ರ ಅಂಗಡಿ ಹತ್ರ ಹೋಗಿದ್ದೀಯಾ ಅಂತ ಕೇಳಿಬಿಟ್ರಿ. ಸ್ವಲ್ಪ ಏನೋ ಕೆಲಸ ಇತ್ತು, ಅದಕ್ಕೋಸ್ಕರ ಅವ್ರ ಅಂಗಡಿ ಹತ್ರ ಹೋಗಿದ್ದೆ. ಅವಳು ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡಿಗೇನೋ ರೇಷನ್ ತರಬೇಕು ಬಾ ಹೋಗೋಣ ಅಂತ ಕರೆದ್ಲು. ಸರಿ ಆಯಿತು, ನನಗೂ ಸ್ವಲ್ಪ ಏನೇನೋ ರೇಷನ್ ತರಬೇಕಾಯ್ತು ಹಬ್ಬಕ್ಕೆ, ಸರಿ ಆಯಿತು ಹೋಗೋಣ ಬಾ ಅಂತ ಹೋದ್ವಿ ಅಲ್ಲೇ ಬಸ್ ಸ್ಟ್ಯಾಂಡಿಗೆ. ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡೇ ನಮ್ಮೂರಲ್ಲಿ ಹಬ್ಬದ ದಿನವೇ ಆಕ್ಸಿಡೆಂಟ್ ಆಗ್ಬಿಡ್ತು. ಅಲ್ಲಿ ಮೇಲ್ಗಡೆ ಇದ್ವಿ ನಾವು ಅಂಗಡಿ ಹತ್ರ. ಅಲ್ಲಿ ಅಂಗಡಿ ಹತ್ರ ಏನೋ ಕೇಳ್ತಾ ಇದ್ವಿ, ಹಿಂದ್ಗಡೆಯಿಂದ ಸೌಂಡ್ ಬಂದ್ಬಿಡ್ತು. ಏನಿದು ಸೌಂಡು ಅಂತ ನೋಡ್ತೀವಿ ನೋಡಿ, ಅಲ್ಲಿ ಕಾರ್ನವರು ಬಂದು ಮುಂದ್ಗಡೆ ಸ್ಕೂಟಿ ಅವರಿದ್ದರು, ಅವರು ಒಂದು ಅಣ್ಣ ಪಾಪ ಅವ್ರೇನೋ ರೇಷನ್ ತಗೊಂಡು ಚೀಲ ಏನೋ ಇಟ್ಕೊತಿದ್ರು. ಬಂದ್ಬಿಟ್ಟು ಒಂದೇ ಸಲ ಗುದ್ದುಬಿಟ್ರು. ಹಿಂಗೆ ಗುದ್ದುಬಿಟ್ರೆ ಮಕ್ಳು ಮರಿ ಎಲ್ಲ ಓಡಾಡ್ತಿರ್ತಾರೆ, ಹೆಂಗೆ ಈ ಥರ ಕುಡಿದ್ಬಿಟ್ಟು ಗಾಡಿ ಎಲ್ಲ ಓಡಿಸ್ತಾರಲ್ವ, ಅವ್ರಿಗೇನು ಅನ್ಸಲ್ವ, ಮಕ್ಕಳು ಎಲ್ಲ ಇರ್ತಾರೆ, ಗುದ್ದುಬಿಟ್ರೆ ಹೆಂಗೆ ಪಾಪ. ನನಗಂತೂ ನೋಡ್ಬಿಟ್ಟು ಕ್ಷಣ ತುಂಬ ಭಯನೇ ಆಗೋಗ್ಬಿಡ್ತು. ನೋಡಿ ಹಬ್ಬದ ದಿನನೇ ಆಕ್ಸಿಡೆಂಟ್ ಆಗ್ಬಿಡ್ತು, ಪಾಪ ಬೇಜಾರಾಗ್ಬಿಡ್ತು ನನಗೆ. ಆಮೇಲೆ ಮನೆಗೆ ಬಂದ್ಬಿಟ್ಟು ನೀಟಾಗಿ ಎಲ್ಲ ನೆಲ ಒರೆಸ್ಬಿಟ್ಟು, ಇಲ್ಲಿ ಇಂದ್ರ ಇದನ್ನು ಕೊಡ್ತೀನಿ ಮಾವಿನ ಸೊಪ್ಪು ಅಂತ ಕರೆದಿದ್ಲು. ಅದಕ್ಕೆ ಹೋಗ್ಬಿಟ್ಟು ಇಂದ್ರ ಹತ್ರ ಸ್ವಲ್ಪ ಮಾವಿನ ಸೊಪ್ಪು ಇಡಿಸ್ಕೊಂಡು ಬಂದೆ. ಆಲ್ರೆಡಿ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಅವಳ ಅಂಗಡಿ ಹತ್ರ ಹೋಗ್ಬಿಟ್ಟು ಮಾವಿನ ಸೊಪ್ಪೆಲ್ಲ ಇಸ್ಕೊಂಬಂದೆ. ಆಮೇಲೆ ನೋಡಿ ನಮ್ಮ ಮನೆ ಹತ್ರ ಇಲ್ಲಿ ಹಬ್ಬದ ದಿನವೂ ಸಹಿತ ಮೀನು ಹಿಡಿಯೋದು ಬಿಟ್ಟಿಲ್ಲ. ಇವಾಗ ಚೆನ್ನಾಗಿ ನೀರು ಬರ್ತಾಯಿದೆ ಅಲ್ವಾ, ಚೆನ್ನಾಗಿ ಜೋರಾಗಿ ನೀರು ಬರ್ತಾಯಿದೆ ಫೋರ್ಸಾಗಿ, ಹಂಗಾಗಿ ಮೀನುಗಳೆಲ್ಲ ಜಾಸ್ತಿ ಬರ್ತಾಯಿದೆ ಅಂತ ನೋಡಿ. ಊರಾಗಿರೋ ಜನ ಎಲ್ಲ ಇಲ್ಲೇ ಇರ್ತಾರೆ. ನಮ್ಮ ಮನೆ ಹತ್ರ ಅಲ್ಲಿ ಏನಾದರೂ ಬಂದುಬಿಟ್ರು ಅಂದರೆ ನೀರು, ದೀರ್ಘ ಹಳ್ಳದ ಹತ್ರ ನೀರು ಬಂತು ಅಂದರೆ ಎಲ್ಲ ಜನ ಅಲ್ಲೇ ಇರ್ತಾರೆ. ನೋಡಿ ಎಲ್ಲ ಮೀನು ಹಿಡಿತಾ ಇದ್ದಾರೆ ಹಬ್ಬದ ದಿನವೂ. ಆಮೇಲೆ ನಾನೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ನಲ್ಲ, ಬಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ಸ್ವಲ್ಪ ತೊಳೆದೆಲ್ಲ ರೆಡಿ ಮಾಡಿಕ್ಕಿ ಇವಾಗ ಇದು ಒಬ್ಬಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ನಾನು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇರಲಿ ಬಿಡು, ನಮ್ಮ ಅಜ್ಜ ಅಜ್ಜಿನೂ ಬೇರೆ ಪೂಜ್ತೀನಲ್ವ, ಮತ್ತು ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತೀನಿ ಬಿಡು, ಅದಕ್ಕೆಲ್ಲ ದೇವರಿಗೆ ಎಡೆ ಇಡಬೇಕು ಅಂದರೆ ಒಬ್ಬಟ್ಟು ಮಾಡಲೇಬೇಕು ಅಂತ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ನಮ್ಮನೆ ಸ್ವೀಟ್ ತಿನ್ನೋರು ಯಾರೂ ಇಲ್ಲ, ನಾನು ಸ್ವೀಟ್ ತಿನ್ನಲ್ಲ, ನಮ್ಮ ಮನೆಯವರು ತಿನ್ನಲ್ಲ, ಮಕ್ಕಳು ಇಲ್ಲ, ಮಕ್ಕಳು ಎಲ್ಲ ಅವ್ರ ಅಜ್ಜಿ ಮನೇಲಿ ಹಬ್ಬ ಮಾಡ್ತಿದ್ದಾರೆ. ಮತ್ತು ಅವರಿದ್ದರೆ ಅವರು ಅಷ್ಟಕ್ಕಷ್ಟೇ ತಿನ್ನೋದು ಅಲ್ವಾ, ಅದಕ್ಕೆ ನಾನು ಸ್ವಲ್ಪನೇ ಮಾಡಿಬಿಡೋಣ, ಎಡೆ ದೇವರಿಗೆ ಎಡೆ ಇಡೋಕ್ಕೆ ಮತ್ತು ಸ್ವಲ್ಪ ಮನೇಲಿ ಯಾರಾದರೂ ಬಂದರೆ ಊಟ ಮಾಡೋಕ್ಕೆ ಅಂತ ಅಷ್ಟು ಮಾತ್ರ ನೆನೆ ಹಾಕ್ತಿದ್ದೀನಿ. ಮತ್ತು ಇಲ್ಲಿ ಹೆಸ್ರುಬೇಳೆನೂ ಅಷ್ಟೇ, ಒಂದು ಕಡೆ ಹೆಸ್ರುಬೇಳೆನ ನೆನೆ ಹಾಕ್ತಾಯಿದ್ದೀನಿ. ಅಲ್ಲಿ ಒಂದು ಗ್ಲಾಸ್ ಇಕ್ಕಿದ್ದೀನಲ್ಲ, ಒಂದು ಕಪ್ಪು, ಆ ಕಪ್ಪಲ್ಲಿ ಒಂದು ಕಪ್ ಅಷ್ಟೇ ನಾನು ತೊಗರಿಬೇಳೆನ ನೆನೆ ಇದು ಬೇಯಿಸ್ತಾ ಇದ್ದೀನಿ. ಇಂದ್ರ ಇದು ಪಾಯಸ ಮಾಡಿದರೆ ಊಟ ಮಾಡಲ್ಲ, ಒಬ್ಬಟ್ಟು ಮಾಡಿದರೆ ಊಟ ಮಾಡ್ತೀನಿ ಅಂತ. ಸರಿ ಆಯಿತು ಬಿಡು, ಓಕೆ ಒಬ್ಬಟ್ಟೆ ಮಾಡ್ತೀನಿ ಅಂತ ಒಬ್ಬಟ್ಟು ಮಾಡ್ತಾಯಿದ್ದೆ. ಆಮೇಲೆ ಇಲ್ಲಿ ಮೈದಾ ಹಿಟ್ಟು ಕಲಸೋಣ ಅಂತ ನೀಟಾಗಿ ಒಂದು ಸಲ ಜರಡಿ ಇಟ್ಕೊಂಬಿಟ್ಟು ಆಮೇಲೆ ನೀಟಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಕಲಸ್ಬೇಕು. ಒಂದೇ ಸಲ ನೀರು ಹಾಕಿ ಕಲಸ್ಬಿಟ್ರೆ ಅದು ಮೆತ್ತಗಾಗ್ಬಿಡುತ್ತೆ. ಸೊ ಸ್ವಲ್ಪನೇ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಅಡುಗೆ ಅರಿಶಿನ ನೋಡಿ ಈ ಥರ ನಾನು ನೀಟಾಗಿ ಎಲ್ಲ ಕಲಸಿ ಇಟ್ಟಿದ್ದೀನಿ. ಆಮೇಲೆ ಅಡುಗೆ ಮಾಡಬೇಕು ಮತ್ತು ಒಬ್ಬಟ್ಟೆಲ್ಲ ಮಾಡಬೇಕಲ್ಲ, ಟೈಮ್ ಆಗಿಬಿಡುತ್ತೆ. ಬೇಗ ಬೇಗ ನಾನು ಬೇರೆ ಅಡುಗೆಗೆಲ್ಲ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಬಿಡೋಣ ಅಂತ ಎಲ್ಲ ಈರುಳ್ಳಿ ಅವನ್ನೆಲ್ಲ ಎಲ್ಲೇ ಹೆಚ್ಚಿ ನೀಟಾಗೆಲ್ಲ ಇಟ್ಕೊತಾ ಇದ್ದೀನಿ. ಯಾಕಂದರೆ ನಾನು ಒಂದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಮತ್ತು ಈ ಕಡೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಬೇಕಾಗಿತ್ತು. ನಾನು ಒಬ್ಬಳೇ ಇರೋ ಕಾರಣ ನನಗೆ ಆ ಕಡೆಯೂ ಹೋಗ್ಬೇಕು, ಈ ಕಡೆಯೂ ಮಾಡಬೇಕು. ಹಂಗಾಗಿ ಬೇಗ ಬೇಗ ಈರುಳ್ಳಿ ಅದೇನೇನಿದೆ ಅವನ್ನೆಲ್ಲ ಎಲ್ಲ ಅಡುಗೆಗೂ ಹೆಚ್ಚಿಟ್ಕೊಂಬಿಟ್ರೆ ನನಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂತ ಎಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ. ನನ್ನ ತಂಗಿ ಯಾರು ಇದ್ದಿದ್ದರೆ ಅವ್ರು ಎಲ್ಪ್ ಮಾಡಿರೋರು, ಪಾಪ ಅವಳು ಈ ವರ್ಷ ಇಲ್ಲ. ಹಂಗಾಗಿ ಹೋದ ವರ್ಷ ಇದ್ಲು, ಸ್ವಲ್ಪ ಎಲ್ಪ್ ಮಾಡಿಳು ಅವಳು, ದೇವ್ರ ಪೂಜೆದೆಲ್ಲ ಅವಳೆಲ್ಲ ರೆಡಿ ಮಾಡ್ಕೊಂಡವಳು. ನಾನು ಅಡುಗೆದು ಏನೇನಿತ್ತು ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಈ ವರ್ಷ ಅವಳು ಇಲ್ವಲ್ಲ, ಹಂಗಾಗಿ ನಾನು ಒಬ್ಬಳೇ ಮಾಡಬೇಕು ಅಂತ ಬೇಗ ಬೇಗ ಎಲ್ಲ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ಬೇಳೆ ಎಲ್ಲ ಬೇಯಿಸೋಕ್ಕಿದ್ದೀನಲ್ಲ, ಬೇಳೆ ಎಲ್ಲ ನೋಡಿ ಎಷ್ಟು ಬೆಂದಿದೆ. ಅದು ಫುಲ್ ಯಾವ ಥರ ಬೇಯಬೇಕು ಅಂದರೆ ಬೇಳೆ ಹಿಂಗೆ ಮುಟ್ಟಿ ಒಂದು ಸಲ ಬೆರಳಲ್ಲಿ ಹಿಂಗೆ ಅದನ್ನು ಪ್ರೆಸ್ ಮಾಡಿದರೆ ಫುಲ್ ಸ್ಮ್ಯಾಶ್ ಆಗಬೇಕು. ಫುಲ್ ಸ್ಮ್ಯಾಶ್ ಆಗಬೇಕು ಅಂದರೆ ಮಧ್ಯದಲ್ಲಿ ಸ್ವಲ್ಪ ಅದು ಬಿಗಿ ಇರುತ್ತೆ, ಅದೆಲ್ಲ ಫುಲ್ಲು ಎರಡು ಹೋಳು ಆಗ್ಬೇಕು ಅದನ್ನು ಬೇಳೆನ ಬೇಯಿಸಿದಾಗ. ಮತ್ತು ಅದನ್ನೆಲ್ಲ ನೀಟಾಗಿ ಬಸಿದ್ಬಿಟ್ಟು ಅದಕ್ಕೆ ನಾನು ಎಷ್ಟು ಬೇಳೆ ತೊಗೊಂಡಿದ್ದೀನಿ ಅಷ್ಟೇ ನಾನು ಬೆಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಾಗ್ಸಿ ಇಟ್ಕೊತೀನಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ನಾನು ಈರುಳ್ಳಿ ಎಲ್ಲ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ನಾನು ರುಬ್ಬಿ ಇಟ್ಕೊತಿದ್ದೀನಿ. ಯಾಕಂದರೆ ಸ್ವಲ್ಪ ವಡೆ ಮಾಡೋಣ ಮತ್ತು ಕಡಲೆಕಾಳು ಉಸ್ಲಿಗೂ ಬೇಕು ಅಂತ ಅಷ್ಟನ್ನು ಎರಡಕ್ಕೂ ಸೇರಿಸಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಅದ್ರಾಗ ಒಂದು ಸ್ವಲ್ಪ ನಾನು ವಡೆಗೆ ತೆಗ್ದಾಕ್ಬಿಟ್ಟು ಮತ್ತು ಕಡಲೆಕಾಳು ಉಸ್ಲಿಗೆ ನಾನು ಸ್ವಲ್ಪ ಕಾಯಿನ ಹಾಕ್ಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಆಮೇಲೆ ಇಲ್ಲಿ ನೋಡಿ ಬೇಳೆ ಎಲ್ಲ ಬೆಂದಿತ್ತಲ್ವ, ಸ್ವಲ್ಪ ರುಬ್ಬಿಡೋಣ. ಮಿಕ್ಸಿಲಿ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ, ನೀವು ಬೇಳೆ ಎಲ್ಲ ನುಣ್ಣಗೆ ಸ್ಮ್ಯಾಶ್ ಆಗೋಲ್ಲ. ಅದಕ್ಕೆ ಈ ಥರ ಒಳಕಲ್ಲೇ ನಮ್ಮನೇಲಿ ಇದೆಯಲ್ಲ, ಹಾಗಾಗಿ ಒಳಕಲ್ಲೇ ರುಬ್ಬಿಡೋಣ ಅಂತ ನಾನೆಲ್ಲ ರುಬ್ತಾಯಿದ್ದೀನಿ. ಇದೆಲ್ಲ ನಮ್ಮಮ್ಮ ಇದ್ದಿದ್ದರೆ ನಮ್ಮಮ್ಮನ ಕೆಲಸ ಇದೆಲ್ಲ, ರುಬ್ಬೋದು ಎಲ್ಲ ನಮ್ಮಮ್ಮನ ಕೆಲಸ. ಬಟ್ ನಮ್ಮಮ್ಮ ಯಾರೂ ಇಲ್ವಲ್ಲ, ನಾನು ಒಬ್ಬಳೇ ಇರೋ ಕಾರಣ ನಾನೇ ರುಬ್ತಾಯಿದ್ದೀನಿ.
ಗ್ರೈಂಡ್ರಿಲ್ಲ ಏನಿಲ್ಲ. ಅದಕ್ಕೆ ಈ ಒಳಕಲ್ಲಲ್ಲಿ ರುಬ್ಬಿದ ಟೇಸ್ಟೇ ಬೇರೆ ಅಲ್ವಾ, ಅದಕ್ಕೆ ಒಳಕಲ್ಲಲ್ಲಿ ರುಬ್ತಾಯಿದ್ದೀನಿ. ಬಿಸಿ ಬಿಸಿ ಇರುವಾಗಲೇ ಈ ಥರ ರುಬ್ಬಿಟ್ರೆ ಬೇಗ ನುಣ್ಣಗಾಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ನುಣ್ಣಗಾಗೋದು ಕಷ್ಟ. ಬಿಸಿ ಇದ್ದಾಗಲೇ ರುಬ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಬೇಗ ಒಂದು 5 ನಿಮಿಷನೂ ಆಗಲಿಲ್ಲ ನನಗೆ ರುಬ್ಬೋದಕ್ಕೆ, ಅಷ್ಟು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ ಅಂತ. ಆಮೇಲೆಲ್ಲ ನೀಟಾಗಿ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಯಾಕಂದರೆ ಅದು ತೊಳಿಲಿಲ್ಲ ಅಂದರೆ ಆಮೇಲೆ ಇರುವೆ ಮುತ್ಕೊಂಡ್ಬಿಡ್ತವೆ ಸ್ವೀಟಿಗೆ. ಹಂಗಾಗಿ ಎಲ್ಲ ನೀಟಾಗಿ ಅದು ರುಬ್ಬಿದ ಹಿಂದ್ಗಡೆನೇ ನೀಟಾಗಿ ಎಲ್ಲ ತೊಳೆದು ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ನೋಡಿ, ಇದು ಒಬ್ಬಟ್ಟಿನ ಸಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಇಷ್ಟನ್ನು ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕೊಂಬಿಟ್ಟು ಇಷ್ಟನ್ನು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆಣಸು ಹಾಕೊಂಬಿಟ್ಟು ಚೆನ್ನಾಗಿ ಇದನ್ನು ಈರುಳ್ಳಿನ ಎಲ್ಲ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಹುಣಸೆಹಣ್ಣು, ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದು ಬೇಳೆ ಇದ್ದರೆ ಬೇಳೆ ಹಾಕೋಬೋದು ನೀವು. ನಾನೇನು ಮಾಡಿಬಿಟ್ಟೆ, ಮರ್ತೇ ಬಿಟ್ಟೆ ಬೇಳೆನ ಸಪ್ರೇಟಾಗಿ ಎತ್ತಿಟ್ಕೊಳೋದು. ಹಂಗಾಗಿ ಬೇಳೆನ ಏನು ಹಾಕಿ ರುಬ್ಬಿಲ್ಲ, ಅಷ್ಟನ್ನು ಎಷ್ಟು ಹಾಕಿದ್ದೀರಿ ಅಷ್ಟು ಹಾಕಿ ರುಬ್ಬಿಟ್ಟು ಅದನ್ನು ಇವಾಗ ಖಾರನ ಸ್ವಲ್ಪ ಇದು ಬೇಳೆ ಬೇಯಿಸಿರೋ ನೀರಿರುತ್ತಲ್ಲ, ಆ ನೀರನ್ನು ಸಪ್ರೇಟು ಒಂದು ಲೋಟಕ್ಕೆ ನಾನು ತೆಗೆದಿಟ್ಕೊತಾ ಇದ್ದೀನಿ. ಯಾಕಂದರೆ ಜಾಸ್ತಿ ನೀರು ಜಾಸ್ತಿ ಇದ್ದರೆ ಸಾರೆಲ್ಲ ಸ್ವಲ್ಪ ನೀರಾದಂಗೆ ಆಗಿಬಿಡುತ್ತೆ ಅಂತ. ಬೇಕಂದರೆ ನಾವು ಅದೇ ರಸನ ಮತ್ತೆ ಇದಕ್ಕೆ ಹಾಕೋಬೋದು. ಹಂಗಾಗಿ ಎಲ್ಲ ನೋಡಿ ನೀಟಾಗಿ ಒಂದು ಸ್ವಲ್ಪ ಸಪ್ರೇಟಾಗಿ ಒಂದು ಲೋಟಕ್ಕೆ ತೆಗೆದಿಟ್ಬಿಟ್ಟು ಅದೇ ಬೇಕು ಅದೇ ರಸದಲ್ಲಿ ನಾನು ತೊಳೆದು ಎಲ್ಲ ನೀಟಾಗಿ ಹಾಕ್ತಾಯಿದ್ದೀನಿ. ಆಮೇಲೆ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಬಿಡೋಣ ಅಂತ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಇಷ್ಟನ್ನು ಹಾಕ್ಬಿಟ್ಟು ಖಾರ ಏನಿದೆ ರುಬ್ಬಿರೋದು ನಾವು ಅದನ್ನೆಲ್ಲ ಕದ್ರಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನೋಡಿ ಅದಕ್ಕೆ ನಾನು ಸ್ವಲ್ಪ ಹೂರ್ಣನ ನೀರೆಲ್ಲ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ ಸಾಂಬಾರು. ನಮಗೆ ಈ ಥರ ಸ್ವಲ್ಪ ಒಬ್ಬಟ್ಟು ಸಾರು ಅಂದರೆ ಸ್ವೀಟ್ನೆಸ್ ಇದ್ರೇ ನಮಗಿಷ್ಟ. ನಾವು ಇದೇ ಥರನೇ ಮಾಡೋದು, ಸ್ವೀಟ್ ಹಾಕೇ ಮಾಡೋದು. ಆಮೇಲೆ ಸರಿ ಆಯಿತು ಅಂತ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಕಡಲೆಕಾಳೆಲ್ಲ ಇದ್ವಲ್ಲ, ಆ ಕಡಲೆಕಾಳನ್ನ ಬೇಯಕ್ಕೆ ಹಾಕ್ಬಿಡೋಣ ಅಂತ ಈ ಕುಕ್ಕರೆಲ್ಲ ಇತ್ತಲ್ಲ ಬೇಳೆ ಬೇಯಿಸಿರೋದು ಅಲ್ಲ, ಏನು ಕುಕ್ಕರ್ ಇತ್ತಲ್ಲ ಅದನ್ನು ನಾನು ವಾಶ್ ಮಾಡ್ಕೊಂಬಿಟ್ಟು ಕಡಲೆಕಾಳು ನೆನೆ ಹಾಕಿದ್ದೆ. ಅಂಗಡಿಯಿಂದ ತಂದುಬಿಟ್ಟು ಕಡಲೆಕಾಳು ನೆನೆ ಹಾಕಿದ್ದೆ, ಕಡಲೆಕಾಳು ಉಸ್ಲಿ ಮಾಡೋಣ ಅಂತ. ಸರಿ ಆಯಿತು ಅಂತ ಅದನ್ನು ಕುಕ್ಕರಿಗೆ ಹಾಕ್ಬಿಟ್ಟು ಅದನ್ನು ಬೇಯಕ್ಕೆ ಇಡ್ತಾಯಿದ್ದೀನಿ. ಅದನ್ನು ಪಕ್ಕದಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಡ್ತಾಯಿದ್ದೀನಿ. ಅದನ್ನು 4 ವಿಷಲ್ ಹೊಡೆಸ್ಬಿಟ್ರೆ, 4-5 ವಿಷಲ್ ಹೊಡೆಸ್ಬಿಟ್ರೆ ಕಡಲೆಕಾಳು ಬೆಂದ್ಕೊಂಡ್ಬಿಡುತ್ತೆ. ಆಮೇಲೆ ಸಾರೇನು ಜಾಸ್ತಿ ಕುದ್ಸೋಕೆ ಹೋಗಲ್ಲ, ಒಂದು ಕುದಿ ಬಂದ ತಕ್ಷಣ ಇಳಿದು ಬಿಡ್ತೀನಿ. ಮತ್ತು ಬೇರೆ ಸಾರೆಲ್ಲ ಮಾಡಬೇಕು. ಆಮೇಲೆ ಬೇಕಾದ್ರೆ ಸಂಜೆ ಇದು ಮಧ್ಯಾಹ್ನ ಒಂದು 3 ಗಂಟೆ ಏನೋ ಆಗಿತ್ತು, ಆ ಟೈಮಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದು. ಬೇಗ ಬೇಗ ಅಡುಗೆ ಮಾಡಿಬಿಡೋಣ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ. ಅದಕ್ಕೆ ಸ್ವಲ್ಪ ಕುದಿ ಬಂದಮೇಲೆ ಸ್ವಲ್ಪ ಇಳು ಬಿಡ್ತೀನಿ. ಆಮೇಲೆ ಸಂಜೆ ಬೇಕಾದರೆ ಕುದಿಸ್ಕೊತೀನಿ. ನೋಡಿ ನನ್ನ ಕಿಚನ್ ಯಾವ ರೀತಿ ಇದೆ ಅಂತ, ಯಾವ ರೀತಿ ಪರಿಸ್ಥಿತಿಯಲ್ಲಿದೆ ಅಂತ ನನ್ನ ಕಿಚನು. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನಮ್ಮ ಅಜ್ಜ ನಮ್ಮ ಅಜ್ಜಿ ಫೋಟೋ ಅದು ಇವಾಗ ಹೊಸ್ದಾಗಿ ಮಾಡಿಸಿರೋದಿನ್ನು. ಇವತ್ತಿನ ಹಬ್ಬದ ದಿನ ಹೋಗಿ ಇಸ್ಕೊಂಬಂದಿದ್ದೆ ನಾನು ಅಂಗಡಿಗೆ ಹೋಗಿ.
ನೋಡಿ, ಇಲ್ಲಿ ಲಕ್ಷ್ಮೀ ಫೋಟೋ ಒಂದಿತ್ತು ಮತ್ತು ಅಜ್ಜ ಅಜ್ಜಿ ಫೋಟೋ ಒಂದಿತ್ತು. ಅದನ್ನು ಒಂದೇ ಮಣೆ ಇದ್ದಿದ್ದು, ಮಣಿ ಮೇಲೆ ಇಕ್ಕಬೇಕಾಗಿತ್ತು, ಒಂದೇ ಮಣೆ ಇದ್ದಿದ್ದು. ಅದಕ್ಕೆ ಇಬ್ಬರು ಫೋಟೋನ ಇಡಿಸ್ತಾರಿಲ್ಲ, ಅದನ್ನೇ ಅಡ್ಜಸ್ಟ್ ಮಾಡಿ ಇಬ್ಬರದ್ದು ಫೋಟೋ ಇಕ್ಕಿದ್ದೀನಿ. ಒಂದು ಕಡೆ ಲಕ್ಷ್ಮೀ ಫೋಟೋ, ಒಂದು ಕಡೆ ಅಜ್ಜ ಅಜ್ಜಿ ಫೋಟೋ ಇಕ್ಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಈ ಕಡೆ ಅಡುಗೆ ಕಡೆ ಬಂದೆ. ಮತ್ತೆ ನಾನು ಒಬ್ಬಳೇ ಇರೋದ್ರಿಂದ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ, ಒಂದು ಸಲ ಅಡುಗೆ ಹತ್ರ ಬಂದರೆ ಇನ್ನೊಂದು ಸಲ ಪೂಜೆ ಹತ್ರ ಹೋಗ್ಬೇಕು. ಆ ಥರ ಆ ಕಡೆಯಿಂದ ಈ ಕಡೆಗೆ ಜಂಪ್ ಆಗ್ತಾ ಇರ್ತೀನಿ. ಆಮೇಲೆ ಕಡಲೆಕಾಳೆಲ್ಲ ಚೆನ್ನಾಗಿ ಬಂದಿತ್ತು, ಅದಕ್ಕೆ ಕಡಲೆಕಾಳಿಂದು ಬೇಗ ಬೇಗ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಸೈಡಿಗೆ ಎತ್ತಿಟ್ಬಿಟ್ರೆ ನನ್ನ ಕೆಲಸ ಅರ್ಧ ಕೆಲಸ ಮುಗ್ದಂಗೆ. ನನಗೆ ಈ ಅಡುಗೆ ಕೆಲಸ ಒಂದು ಆಗಿಬಿಟ್ರೆ ನಾನು ಬೇಗ ಬೇಗ ಆ ಕೆಲಸನ, ಪೂಜೆ ಕೆಲಸನ ಮಾಡ್ಕೋಬೋದು. ನಂಗೆ ಹಂಗೆ ಆಗ್ತಾಯಿಲ್ಲ ಇವಾಗ. ಒಂದು 10 ನಿಮಿಷ ಈ ಕಡೆ ಅಡುಗೆ ಕಡೆ ಬಂದರೆ ಇನ್ನೊಂದು 10 ನಿಮಿಷ ನಾನು ಪೂಜೆ ಕಡೆ ಅಲ್ಲಿ ರೆಡಿ ಮಾಡ್ಕೊಳಕ್ಕೆ ಅಲ್ಲಿಗೆ ಹೋಗ್ಬೇಕು. ಬರೀ ಇದೇ ಆಗೋದು ನನಗೆ ಕೆಲಸ. ಸೀರೆ ಬೇರೆ ಉಟ್ಕೊಂಬಂದ್ಬಿಟ್ಟಿದ್ದೆ. ಫಸ್ಟ್ ಟೈಮ್ ನಾನು ಸೀರೆ ಉಟ್ಕೊಂಡು ಒಂದು ಹಬ್ಬ ಮಾಡ್ತಾಯಿದ್ದೀನಿ ಏನಾದರೂ ಅಂದರೆ ಇದೇ ಹಬ್ಬನೇ ನಾನು ಫಸ್ಟ್ ಟೈಮ್ ಸೀರೆ ಉಟ್ಕೊಂಡಿರೋದು. ಯಾಕೋ ಉಡ್ಕೋಬೇಕು ಅನ್ನಿಸ್ತು, ಮತ್ತು ನನಗೆ ಅದೇ ಸೀರೆ ಉಟ್ಕೋಬೇಕು ಅನ್ನಿಸ್ತು, ಅದಕ್ಕೆ ಉಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕಾಳು ಎಲ್ಲ ಹಾಕ್ಬಿಟ್ಟು, ಆಮೇಲೆ ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಿಶ್ರಣ, ಇದು ಪೇಸ್ಟು, ಅದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಅದು ಬಾಣಲಿ ಎಲ್ಲ ತುಂಬಿತು ಅಂತ ಅದನ್ನು ಮತ್ತೆ ನೆಕ್ಸ್ಟು ಇದು ಕುಕ್ಕರಿಗೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಫ್ರೈ ಮಾಡಿ ಮತ್ತು ಅದೇ ಬಾಣಲಿಗೆ ಹಾಕಿ ಎತ್ತಿಟ್ಟಿದ್ದೀನಿ. ಆಮೇಲೆ ನೋಡಿ, ಕಡಲೆಬೇಳೆ ಎಲ್ಲ ನೆನೆ ಹಾಕಿದ್ದೆ ವಡೆ ಮಾಡೋಣ ಅಂತ. ಇದು ಕಡಲೆಬೇಳೆ ಮತ್ತು ಕಡಲೆಕಾಳು ಎಲ್ಲ ಕಡಲೆಕಾಳಲ್ಲಿ ಬೆಳೆದಿರ್ತಾರಲ್ವ, ನಮ್ಮ ಆಂಟಿ ಬೆಳೆದಿದ್ದು ಕೊಟ್ಟಿತ್ತು. ಅದು ತರಕಲೆಲ್ಲ ಇತ್ತಲ್ವ, ಕಡಲೆಬೇಳೆದು ಕಡಲೆಕಾಳು ಎಲ್ಲ ಮಿಕ್ಸ್ ಇತ್ತದು. ಅದನ್ನೆಲ್ಲ ಅಷ್ಟು ನೆನೆ ಹಾಕ್ಬಿಟ್ಟಿದ್ದೆ. ಅದನ್ನೆಲ್ಲ ನೆನೆ ಹಾಕಿ ರುಬ್ಬಿ ಎಲ್ಲ ರೆಡಿ ಮಾಡಿ ಎಲ್ಲ ಸೈಡಿಗೆ ಎತ್ತಿಟ್ಬಿಟ್ಟಿದ್ದೆ. ಆಮೇಲೆ ಲಾಸ್ಟಿಗೆ ಹಾಕ್ಬಿಡೋಣ ಅದು ಅಂತ. ಆಮೇಲೆ ನೋಡಿ, ಇಲ್ಲಿ ಒಬ್ಬಿಟ್ಟಿಗೆ ಹೂರಣ ಎಲ್ಲ ಕಲಿಸಿದ್ನಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಣಕ. ಅಷ್ಟರೊಳಗೆ ನಮ್ಮ ಇಂದ್ರಮ್ಮ ಬಂದು ನೋಡಿ ಏನು ಮಾಡ್ತಾಯಿದ್ದಾಳೆ ಅಂತ ನೋಡಿ ಫ್ರೆಂಡ್ಸ್.
ಅಯ್ಯೋ, ಇದನ್ನ ನೀನ್ ಮಾಡ್ತೀಯ ಅಂದ್ರೆ ನಾನು ದೇವರನಿಗೆ ಏನು ಮಾಡಲ್ಲ, ನಾನು ಹಂಗೆ ಹೋಗ್ತೀನಿ ಅದಕ್ಕೆ ನಾನು.
ನಾನು ಒಬ್ಬಳೇ ಕಷ್ಟಪಡ್ತಿದ್ದೀನಿ ಅಂತ ನಮ್ಮ ಮನೆಗೆ ಬಂದು ನೋಡಿ ಮಾವಿನ ಸೊಪ್ಪನ್ನು ಹಚ್ಕೊಡ್ತಾ ಇದ್ದಾಳೆ. Very good, very good, keep it up.
ಆ ಕಡ್ಡಿ ನೋಡ್ಬಿಟ್ರೆ ಹಂಗೆ ಮೈಯೆಲ್ಲ ಹತ್ಕೊಂಡು ದಗದಗ ಅಂತ ಉರ್ದು ಬಿಡುತ್ತೆ ನನಗೆ. ನಮ್ಮ ಅಂಗಡಿಗೆ, ಅಲ್ಲಿ ಶೆಟ್ರು ಅಂಗಡಿಗೆ ಮಾವಿನ ಸೊಪ್ಪು ಬಾಳೆ ದಿಂಡು ಎಲ್ಲ ತಂದು
ಹ್ಞೂ ಹ್ಞೂ ನೀನು ಸಟ್ಟೆ ನಿಂದೆಲ್ಲ.
ಬಿಸ್ಕೆಟ್ ಮಾಡಿ ಶೇಟು ಮನೆಗೆ ಹೋಗಿ ಅಲ್ಲಿ ಸ್ವೀಟ್ ಇಸ್ಕೊಂಡು ಅದನ್ನೇ ಹಂಚಿದೆ.
ಹಾಂ, ಅಬ್ಬಬ್ಬಬ್ಬಬ್ಬ, ನಿನ್ನಂತಳಿ ಇರ್ಬೇಕು ಕಾಣೆ.
ಒಟ್ನಲ್ಲಿ ಲಕ್ಷ್ಮೀ ಪೂಜೆ ತೀರಿಸಿದ್ನ. ವರ್ಷ ವರ್ಷ ನಾನು ಶೆಟ್ರು ಮನೆಗೆ ಅಲ್ಲಿ ಮಾವಿನ ಸೊಪ್ಪು ಬಾಳೆ ದಿಂಡು ಎಲ್ಲ ತಂದು ಪೂಜೆ ಅದು ಇಟ್ಬಿಡ್ತೀನಿ.
ಹಾಂ
ನಾ ಪೂಜೆ ಮಾಡಲ್ಲ, ಬರೀ ಪೂಜೆ ಮಾಡಿರೋ ಥರ ಅಷ್ಟೇ.
ಹ್ಞೂ ಹ್ಞೂ ಪರವಾಗಿಲ್ಲ ಬಿಡು, ಏನೋ ಒಂದು ಮಾಡ್ತೀಯಲ್ಲ. ಹ್ಞೂ.